ಮಾಡ್ಬೇಕಾದ್ರೆ ಅದು ಹೇಳ್ತೀನಿ ಕೆಪಿ ಬಂದಾಗ. ಇವಾಗ ನೆಕ್ಸ್ಟ್ ನೀವೆಲ್ಲರೂ ಜ್ಯೋತಿಷರ ಆಗ್ತೀರಾ, ಎಲ್ಲರೂ ಜ್ಯೋತಿಷ್ಯ ಕಲಿಬೋದಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಜಾತಕದಲ್ಲಿ ನೋಡ್ಕೊಂಡಿದ್ದೀರಾ ನೀವು ಜ್ಯೋತಿಷ್ಯರ ಆಗ್ತೀರಾ ಅನ್ನೋದು ಯಾರಿಗಾರ ಗೊತ್ತಾ? ಕಾಂಬಿನೇಷನ್ ಏನಿರುತ್ತೆ ಜ್ಯೋತಿಷ್ಯ ಆಗ್ಬೇಕು ಅಂತಂದ್ರೆ ಹೇಳಿ, ಯಾರು ಗೊತ್ತಿದ್ರೆ ಹೇಳಿ.
ಏಯ್ತ್ ಹೌಸ್ ಇರುತ್ತೆ ಮೇನ್ ಆಗಿ.
ಹ್ಮ್
ಸೊ ಲಗ್ನ ಭಾವದೊಂದು ನೋಡ್ಬೇಕಾಗತ್ತಲ್ಲಿ. ಸೊ 1 and 8 combinations ಇದ್ರೆ ಚಾನ್ಸಸ್ ಇರುತ್ತೆ.
ಹ್ಮ್
ಸೊ ಅಲ್ಲಿ ಅರ್ನಿಂಗ್, ಅದ್ರ ಬಗ್ಗೆ ಅರ್ನಿಂಗ್ ಅಂತ ನೋಡಿದಾಗ 11th house gains ನಾನು ನೋಡ್ಬೋದು.
ಓಕೆ.
ಏಯ್ತ್ ಹೌಸ್ ಅಂತಂದ್ರೆ digging deep into what we are, ನಾವ್ ಏನ್ ಕಲಿತಾ ಇದೀವಿ ಅಥವಾ ಏನ್ ಮಾಡ್ತೀವಿ ಅದನ್ನ ಎಷ್ಟು ಆಳವಾಗಿ ಅದನ್ನ ಕಲೀಲಿಕ್ಕೆ ಸಾಧ್ಯ ಅಥವಾ ಇಂಟರ್ಪ್ರಿಟ್ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಏಯ್ತ್ ಹೌಸ್ ಅಲ್ಲಿ ಪ್ರೆಸೆಂಟ್ ಮಾಡುತ್ತೆ.
ಜ್ಯೋತಿಷ್ಯ ಕಾರಕ ಗ್ರಹ ಯಾರು?
ಗುರು ಮತ್ತೆ ಬುಧ.
Okay.
Shani ಗ್ರಹ, ಬುಧ, ಕೇತು,
ಹ್ಮ್. ಆಮೇಲೆ ಈ 9 ಗ್ರಹ ಹೇಳ್ಬಿಡಿ, ಎಲ್ಲದು ಬರುತ್ತೆ.
ರಾಹು.
ಓಕೆ.
ಅಂದ್ರೆ ಕ್ವಶನ್ ಏನು ಕರೆಕ್ಟ್ ಆಗಿ ಗೊತ್ತಾಗಿಲ್ಲ.
ಜ್ಯೋತಿಷ್ಯ ನೀವೆಲ್ಲ ಕಲಿಬೇಕು ಅಂತಂದ್ರೆ ಜ್ಯೋತಿಷ್ಯ ಕಾರಕ ಗ್ರಹ ಯಾರು, ಆ ಜ್ಯೋತಿಷ್ಯ ಇಂಡಿಕೇಶನ್ ನಿಮ್ಮ ಜಾತಕದಲ್ಲಿ ಇದೆಯಾ ಇಲ್ಲ ಅನ್ನೋದನ್ನ ಹೇಗೆ ತಿಳ್ಕೊಂತೀರಾ? ಏನಾದ್ರು ಗೊತ್ತಿದ್ಯಾ? ನೀವೇನಕ್ಕೆ ಈ ಫೀಲ್ಡಿಗೆ ಬಂದ್ರಿ, ಏನಕ್ಕೆ ಇದು ಆಸಕ್ತಿ ಬಂತು? ಸಾವಿರ ಜಾಬ್ ಇದಾವೆ, ಸಾವಿರ ಸಾವಿರ ಕೆಲಸಗಳು ಇದಾವೆ ಪ್ರಪಂಚದಲ್ಲಿ. ಇದನ್ನೇ ನೀವೇನಕ್ಕೆ ಕಲಿತ್ರಿ, ಏನಕ್ಕೆ ಇದ್ರೊಳಗೆ ಇಂಟ್ರೆಸ್ಟ್ ಬಂತು? ಅದು ಪಾಯಿಂಟ್. ಅದನ್ನ ಯಾರಾದ್ರೂ ಗೊತ್ತಿದ್ರೆ ಹೇಳಿ. ಮೇನಾಗಿ ನಿಮ್ಮ ಜಾತಕದಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ. ಪರಾಶರದ ರೀತಿ ತಿಳಿಸ್ಕೊಡ್ತೀನಿ ನಿಮಗೆ. ಅಲ್ಲಿ ಹೋಗ್ತಾ ಕೆಪಿ ಪ್ರಕಾರ ಯಾವ ಯಾವ ಭಾವ ನೋಡ್ಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. 9 ಗ್ರಹಗಳು ಕೊಡುತ್ತೆ, ಕೊಡಲ್ಲ ಅಂತಲ್ಲ, ಯಾರು ಜಾಸ್ತಿ ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್.
ಕೇತು ಮತ್ತೆ ಶನಿ ಗ್ರಹ.
ಏನ್ ಮೇಡಮ್? ಕೇತು?
ಕೇತು ಮತ್ತೆ ಶನಿ ಗ್ರಹ ಕೊಡುತ್ತೆ. ಶನಿ.
Okay, super. Ketu ಮತ್ತೆ ಶನಿ.
ರಾಹು ಮತ್ತು ಶುಕ್ರ.
ರಾಹು ಶುಕ್ರ ಅಲ್ಲ ಸರ್. ಓಕೆ.
ರಾಹು ಶುಕ್ರ ಕೊಡತಾ ಇಲ್ಲ ಸರ್.
ರಾಹು ಶುಕ್ರ ಎಲ್ಲ ಕೊಡಲ್ಲ ಸರ್, ಅವ್ರು ಬೇರೆ ತರ ಕೊಡ್ತಾರೆ. ಎಲ್ಲ ನಿಮ್ಮ ಹಾರೋಸ್ಕೋಪ್ ಅನ್ನು ಓಪನ್ ಮಾಡ್ಕೊಳ್ಳಿ. ನಿಮಗೆ ನಿಮ್ಮ ಲಗ್ನ ಯಾವುದು ಅಂತ ಬರ್ಕೊಳ್ಳಿ, ಗ್ರಹಗಳು ಎಲ್ಲೆಲ್ಲಿದೆ ಅಂತ ಬರ್ಕೊಳ್ಳಿ.
ಕೈಯಲ್ಲಿದ್ರೆ ಎಲ್ಲದನ್ನು ಕೈಯಲ್ಲಿ ಹಿಡ್ಕೊಳ್ಳಿ. ಎಲ್ಲಾರು ತಕೊಂಡು ಇದೆಯಾ? ಜಾತಕಗಳು ಕೈಯಲ್ಲಿ ಹಿಡ್ಕೊಂಡಿದ್ದೀರಾ?
Yes sir.
Okay. ಜ್ಯೋತಿಷ್ಯ ಆಗ್ಬೇಕು ಅಂತಂದ್ರೆ ಫಸ್ಟ್ ಆ ವ್ಯಕ್ತಿ ಏನಾದ್ರೂ ಸಿಂಹ ಲಗ್ನದಲ್ಲಿ ಹುಟ್ಟಿದ್ರೆ ಜ್ಯೋತಿಷ್ಯ ಆಗ್ತಾನೆ, ಬರ್ಕೊಳ್ಳಿ. ಸಿಂಹ ಲಗ್ನದವರು, ನಿಮಗೆ ನಾನು ತಾರಾಬಲ ಕ್ಲಾಸಲ್ಲಿ ಕೆಲವೊಂದು ಟಿಪ್ಸ್ಗಳು ಕೊಟ್ಟಿದ್ದೆ. ಸಿಂಹ ಲಗ್ನಕ್ಕೆ ಪ್ರತಿಯೊಂದು ರಾಶಿಗಳು ಕೆಲವೊಂದು ಟಿಪ್ಸ್ಗಳು ಕೊಟ್ಟಿದ್ದೆ. ಆ ರೀತಿ ಸಿಂಹ ಲಗ್ನದವ್ರು ಯಾರು ಇರ್ತಾರಲ್ಲ ಅವರೆಲ್ಲ ಸಕಲ ಕಲ ವಲ್ಲಭರು, ಅವ್ರಿಗೆ ಎಲ್ಲಾ ವಿದ್ಯೆನೂ ಗೊತ್ತಿರುತ್ತೆ. ಯಾಕಂದ್ರೆ ಸೂರ್ಯ ಅಧಿಪತಿ, ಅದಕ್ಕೆ ಅವ್ರಿಗೆ ಗೊತ್ತಿಲ್ದಿರೋ ವಿದ್ಯೆ ಇರಲ್ಲ, ಗೊತ್ತಿಲ್ದಿರೋ ವಿಚಾರಗಳಿರಲ್ಲ, ಎಲ್ಲದನ್ನು ತಿಳ್ಕೊಂಡಿರ್ತಾರೆ. ಅದಕ್ಕೆ ನೀವೇ ಅವ್ರ ತಕ ಹೋಗ್ಬೇಕು, ಅವ್ರು ನಿಮ್ಮ ಹತ್ರ ಬರಲ್ಲ ಅಂತ ಅದಕ್ಕೆ ನಿಮಗೆ ಹೇಳಿದ್ದು. ನೆನಪಿದೆ? ಯಾರಿಗೆಲ್ಲ ನೆನಪಿದೆ? ಇದೆಯಾ? ಓಕೆ. ಸಿಂಹ ರಾಶಿ ಯಾರೆಲ್ಲ ಇರ್ತಾರೆ ಅವ್ರ ತಕ ನೀವೇನಾದ್ರು ತಗೊಬೇಕು, ಅವ್ರ ತಕ ಪಡ್ಕೊಬೇಕು ಅಂತಂದ್ರೆ ನೀವೇ ಅವ್ರ ತಕ ಹೋಗ್ಬೇಕು. ಅವರಾಗೆ ನಿಮ್ಮ ಹತ್ರಕ್ಕೆ ಬರಲ್ಲ, ನಿಮ್ಮ ಹತ್ರ ಕೇಳಲ್ಲ. ಅವ್ರಿಗೆ ಕೆಲ್ಸ ಆಗ್ಬೇಕಿದ್ರೆ ಮಾತ್ರನೇ ಬರ್ತಾರಿಲ್ಲ ಅಂತಂದ್ರೆ ಅವ್ರು ಬರಲ್ಲ. ಏನಾದ್ರು ಕೆಲ್ಸ ಆಗ್ಬೇಕಂದ್ರೆ ನೀವೇ ಅಲ್ಲಿಗೆ ಹೋಗ್ಬೇಕು. ಯಾರೆಲ್ಲ ಸಿಂಹ ಲಗ್ನದಲ್ಲಿ ಹುಟ್ಟಿರ್ತೀರಾ ನೀವೆಲ್ಲರೂ ಜ್ಯೋತಿಷಿಗಳು ಆಗ್ತೀರಾ. First point. ಅದೇ ಸೂರ್ಯ ಬಂದು ಉಚ್ಚ ಕ್ಷೇತ್ರ ಯಾವುದು ಸೂರ್ಯಂದು?
ಮೇಷ.
ಹಾ, ಯಾರೆಲ್ಲ ಮೇಷ ಲಗ್ನದಲ್ಲಿ ಹುಟ್ಟಿರ್ತೀರಾ ಅವರು ಸಹಿತ ಜ್ಯೋತಿಷಿಗಳು ಆಗ್ತೀರಾ.
ಮೇಷ.
ಓಕೆನಾ? ನೆಕ್ಸ್ಟ್, ಯಾರೆಲ್ಲ ಮಿಥುನ ಲಗ್ನದಲ್ಲಿ ಹುಟ್ಟಿರ್ತೀರಾ ಅವರು ಸಹಿತ ಜ್ಯೋತಿಷಿಗಳು ಆಗ್ತೀರಾ. ಬುಧನ ರಾಶಿಗಳು ಕನ್ಯಾ ರಾಶಿ ಮತ್ತೆ ಮಿಥುನ ರಾಶಿ, ಇವೆರಡೂ ರಾಶಿ ಅಥವಾ ಲಗ್ನದಲ್ಲಿ ಹುಟ್ಟಿರೋರು ಜ್ಯೋತಿಷಿಗಳು ಆಗ್ತಾರೆ. ಲಗ್ನ ವೆರಿ ವೆರಿ ಇಂಪಾರ್ಟೆಂಟ್. ಲಗ್ನ ಇತ್ತು ಅಂತಂದ್ರೆ ನಿಮ್ಗೆ ಇನ್ನೂ ಬೆನಿಫಿಟ್ ಆಗುತ್ತೆ. ಅದೇ ತರ ಗುರುವಿನ ರಾಶಿ ಧನುರ್ ರಾಶಿ, ಇದೇನಾದ್ರು ಲಗ್ನ ಆಗಿದ್ರೆ, ಧನುರ್ ಲಗ್ನ ಆಗಿದ್ರೆ ಅವರು ಸಹಿತ ಜ್ಯೋತಿಷಿಗಳು ಆಗ್ತಾರೆ. ಯಾಕಂದ್ರೆ ಇದು ಗುರು ಅಧಿಪತಿ, ಜ್ಞಾನಕಾರಕ, ಬುಧ ಬಂದು ಬುದ್ಧಿಕಾರಕ, ಇವೆರಡೂ ಬೇಕು. ನೆಕ್ಸ್ಟ್ ಇವ್ರು ಬಿಟ್ಟು ಇನ್ನೊಬ್ರು ಆಗ್ತಾರೆ ಅಂತಂದ್ರೆ ಅದು ರುಚಿಕ ಲಗ್ನದವರು. ರುಚಿಕ ಲಗ್ನ ಬಂದು ಕಾಲಪುರುಷನ ಕುಂಡಿಯಲ್ಲಿ ಬಂದಾಗ ಅದು 8ನೇ ಭಾವ. ಈ ವ್ಯಕ್ತಿ ತಕ ತುಂಬಾ ಸೀಕ್ರೆಟ್ ಇರುತ್ತೆ, ಸೀಕ್ರೆಟ್ ವಿಚಾರಗಳನ್ನ ಇಟ್ಕೊಂಡಿರ್ತಾರೆ ಅವ್ರು. ಇವ್ರಿಗೆ ಗೊತ್ತಿಲ್ದಿರೋ ಸೀಕ್ರೆಟ್ ವಿಚಾರಗಳೇ ಇರಲ್ಲ, ಎಲ್ಲಿದ್ರು ತೆಗಿತಾರ ಅವ್ರು ರುಚಿಕ ಲಗ್ನದವರು. ನಿಮಗೆ ಸೀಕ್ರೆಟ್ ಏನಾದ್ರು ಬೇಕಾ ಅವ್ರ ತಕ ಕೇಳಿ, ಸ್ವಲ್ಪ ದಿವಸಲ್ಲೇ ಹುಡುಕ್ಬಿಟ್ಟು ಕೊಟ್ಟಿರ್ತಾರೆ. ರುಚಿಕ ತುಂಬಾ ಜನ ಜ್ಯೋತಿಷ್ಯ ತುಂಬಾ ಜನ ಕಲಿತಾರಲ್ಲ, ಆಲ್ಮೋಸ್ಟ್ ರುಚಿಕ ಲಗ್ನ ರುಚಿಕ ಲಗ್ನ ಹೇಳ್ತಾ ಇರ್ತಾರೆ. ರುಚಿಕ ಲಗ್ನದವರು ತುಂಬಾ ಚೆನ್ನಾಗಿ ಜ್ಯೋತಿಷ್ಯನ ಕಲಿಬೋದು.
ಅದೇ ತರ ಬುಧ ಮತ್ತೆ ಗುರು ಇವರೆಲ್ಲರೂ ಸಹಿತ ಇಂಪಾರ್ಟೆಂಟ್ ಆಗ್ತಾರೆ. ಮತ್ತೆ ನಿಮ್ಮ ಜಾತಕದಲ್ಲಿ ಶನಿ ಗ್ರಹ ವೆರಿ ವೆರಿ ಇಂಪಾರ್ಟೆಂಟ್. ಶನಿನೇ ಕರ್ಮಕಾರಕ ಗ್ರಹ. ನೀವು ಬೇರೆಯವರ ಕರ್ಮ ಏನು ಅನ್ನೋದು ತಿಳ್ಕೊಳಕ್ ಹೋಗ್ತಿದ್ದೀರಾ, ಅದನ್ನು ಕಲಿಯಕ್ ಹೋಗ್ತಿದ್ದೀರಾ. ಹಾಗಾಗಿ ಕರ್ಮಕಾರಕ ಶನಿ ಚೆನ್ನಾಗಿರ್ಬೇಕು. ಶನಿ ನಿಮ್ಮ ಜಾತಕದಲ್ಲಿ ಎಲ್ಲಿದ್ದಾನೆ ಅಂತ ನೋಡಿ. ಶನಿ ಬಲವಾಗಿದ್ದಷ್ಟು ನಿಮಗೆ ಬೆನಿಫಿಟ್. ಅದೇ ಶನಿ ಏನಾದ್ರೂ ಕೇತುವಿನ ದೃಷ್ಟಿ ಅಥವಾ ಕೇತುವಿನ ಜೊತೆಗೆ ಕುತ್ಕೊಂಡಿತ್ತು ಅಂತಂದ್ರೆ ನೀವು ಮಹಾಜ್ಞಾನಿ ಆಗ್ತೀರ. ಕೇತು ಬಂದೇ ಆಧ್ಯಾತ್ಮಕಾರಕ ಗ್ರಹ, ಓಕೆನಾ, ವೈರಾಗ್ಯಕಾರಕ ಗ್ರಹ. ಹಾಗಾಗಿ ಶನಿಯಷ್ಟು ನಿಮಗೆ ಜ್ಯೋತಿಷ್ಯ ಜ್ಞಾನ ಕೊಡೋರು ಇನ್ಯಾರು ಇಲ್ಲ. ಶನಿನೇ ಅಲ್ಟಿಮೇಟ್ ಜ್ಯೋತಿಷ್ಯದಲ್ಲಿ. ಶನಿ ಡೀಪ್ ನಾಲೆಜ್ನ ಕೊಡ್ತಾನೆ. ಡೀಪ್ ನಾಲೆಜ್, ಡೀಪ್ ಆಗಿ ಇಳಿತೀರ ಅದ್ರೊಳಗೆ, ಕಲಿಬೇಕು ಕಲಿಬೇಕು, ಇದ್ರೊಳಗೆ ಏನಿದೆ ತಿಳ್ಕೊಬೇಕು ಅನ್ನೋದು ಕೊಡೋ ಜ್ಞಾನ ಯಾರಪ್ಪ ಅಂದ್ರೆ ಶನಿ. ಕೇತು ಕನೆಕ್ಟಿವಿಟಿ ಬಂತ ತುಂಬಾ ಅವರು ದೊಡ್ಡ ವ್ಯಕ್ತಿ ಆಗಿರ್ತಾರೆ ಅಥವಾ ದೊಡ್ಡ ಮಟ್ಟದಲ್ಲಿ ಜ್ಯೋತಿಷಿಗಳಾಗಿರ್ತಾರೆ, ಗುರುಗಳಾಗಿರ್ತಾರೆ, ಅವರು ನಿಮಗೆ ತಿಳಿಸ್ಕೊಡ್ತಾರೆ. ನಿಮ್ಮ ಜಾತಕದಲ್ಲಿ ಯಾರಿಗಾರು ಇದೆಯಾ?
ನನಗೆ ಕುಂಭ ಲಗ್ನ ಇದೆ ಸರ್, ಮಕರ ರಾಶಿ.
ಹಾ,
10th house ಅಲ್ಲಿ ವೃಶ್ಚಿಕದಲ್ಲಿ ಶನಿ ಕುಂತಿದ್ದಾರೆ.
ವೃಶ್ಚಿಕದಲ್ಲಿ ಶನಿ ಕುತ್ಕೊಂಡಿದ್ದಾರೆ. ಓಕೆ, ಶನಿಗೂ ಕೇತುಗೂ ಏನಾದ್ರು ಇದೆಯಾ ಕನೆಕ್ಟಿವಿಟಿ ಇದೆಯಾ?
ಹೌದು. ಶನಿಗೂ ಕೇತು 8th house ಅಲ್ಲಿ ಇದೆ ಸರ್,
ಅಂದ್ರೆ ಶನಿಗೂ ಅದಕ್ಕೂ ಕನೆಕ್ಟಿವಿಟಿ ಇದೆಯಾ?
ಲಗ್ನದಿಂದ 8th house.
ಲಗ್ನ ಯಾವ್ದಂದ್ರೆ ಮಕರ ಲಗ್ನ ಅಲ್ಲ,
ಕುಂಭ ಲಗ್ನ.
ಕುಂಭ ಲಗ್ನ. ಕುಂಭ ಲಗ್ನಕ್ಕೆ 8 ಅಂತಂದ್ರೆ ನಿಮ್ಮ ಕನ್ಯಾದಲ್ಲಿ ಕೇತು ಇದೆ,
ಹೌದು
ಕನ್ಯಾದಲ್ಲಿ ಕೇತು ಇದ್ದಾನೆ, ವೃಶ್ಚಿಕದಲ್ಲಿ ಶನಿ ಇದ್ದಾನೆ.
ರುಚಿಕದಲ್ಲಿ ಶನಿ ಇದೆ.
ಇಲ್ಲ, ಕಾಂಬಿನೇಷನ್ ಇಲ್ಲ,
ಹೌದು.
ಓಕೆ ಓಕೆ,
ಕನೆಕ್ಟಿವಿಟಿ ಇಲ್ಲ.
ಬೇರೆ ಯಾರಿಗಾರು ಇದೆಯಾ?
ಮೇಷ ಲಗ್ನ 8ನೇ ಮನೆಯಲ್ಲಿ ಶನಿ ಇದ್ದು ಅದ್ರ ಹಿಂದಿನ ಮನೆಯಲ್ಲಿ ಕೇತು ಇದ್ರೂನು ಜ್ಯೋತಿಷ್ಯ ಕಲಿತಾರೆ ಸರ್. ನಂದೇ
ಹ್ಮ್ ಹ್ಮ್ ಇಲ್ಲ ಇಲ್ಲ, ಬೇರೆ ಬೇರೆ ಕಾಂಬಿನೇಷನ್ ಇದೆ, ಬಟ್ ಅದಿದೆಯಾ ಕನೆಕ್ಟಿವಿಟಿ ಇದೆಯಾ?
8ನೇ ಮನೆ
ದೃಷ್ಟಿ ಅಂದ್ರೆ ನಿಮಗೆ 5 1 5 9 ಕನೆಕ್ಟಿವಿಟಿ ಆಗ್ಬೇಕು, ಇದೆಯಾ ಅಂತ ನೋಡಿ. 1 5 9 ಕನೆಕ್ಟಿವಿಟಿ ಇದೆಯಾ ಅಂತ ನೋಡಿ.
ಮೇಷ ಲಗ್ನ.
ಸರ್, ನಂದು ಸಿಂಹ ಲಗ್ನದಲ್ಲಿ ಇದೆ.
ಶನಿ.
ಸಿಂಹ ಲಗ್ನದಲ್ಲಿ ಇದ್ರೂ ಕಲಿತೀರಾ ಸರ್, ಓಕೆನಾ? ಅಥವಾ ಈ ಲಗ್ನಗಳಲ್ಲಿ ನಿಮ್ಮ ಲಗ್ನಾಧಿಪತಿ ಹೋಗಿ ಕುತ್ಕೊಂಡಿದ್ರು ಸಹಿತ ಕಲಿತೀರ. ಇವಾಗ ಅವ್ರು ಹೇಳಿದ್ರು ಕುಂಭ ಲಗ್ನ ನಂದು, ಅವ್ರ ಅಧಿಪತಿ ಬಂದು ರುಚಿಕದಲ್ಲಿದೆ ಶನಿ ಅಂತ ಕಲಿತೀರ ಸರ್.
10 ಕನ್ನಡದಲ್ಲಿ ಬರೀ ಅಕ್ಷರಗಳಲ್ಲಿ.
ಇವಾಗ ಶನಿಗೆ ವಿಶೇಷವಾದ ದೃಷ್ಟಿ ಯಾವುದು? 3
3, 7, 10.
3, 7, 10.
10.
ಈ 3, 7, 10 ದೃಷ್ಟಿನಾರು ಕೇತು ಮೇಲೆ ಇದೆಯಾ ಅಂತ ನೋಡಿ, ಅಥವಾ ಕೇತುವಿನ ದೃಷ್ಟಿ ಅಂದ್ರೆ 1, 5, 9 ಅಲ್ಲಿ ಏನಾದ್ರು ಇದೀರಾ ಅಂತ ನೋಡ್ಕೊಳ್ಳಿ.
ಶನಿ ಮೂರಲ್ಲಿದೆ, ಕೇತು ಮೂರಲ್ಲಿದೆ ಭಾವಚಲಿತದಲ್ಲಿ.
ಒಟ್ಟಿಗೆ ಇದ್ರು ಕಲಿತೀರ, ಒಟ್ಟಿಗೆ ಇದ್ರೆ ಕಲಿತೀರ.
ಅದು ಡೀಪ್ ಆಗಿ
ಯಾವ್ಯಾವ ನಕ್ಷತ್ರ ಇದು ಡೀಪ್ ಕಲಿತೀರ ನೋಡಿ. ಅದೊಂದೇ ಅಲ್ಲ, ಅದು ಕೇತು ಜೊತೆಗಿದ್ದಾಗ ಹೀಲರ್ ಆಗ್ತಾರೆ.
ಈಥೋಸ್ ಬೇರೆ ಇದೆ. ಇದೆ ಇದೆ.
ಬೇರೆ ಯಾರು ಇದೆಯಾ ನೋಡಿ. ಇಲ್ಲ ಅಂತಂದ್ರೆ ಇವಾಗ ಬುಧನ ಕನೆಕ್ಟ್,
ಕೇತು ಏಳನೇ ಮನೆಯಲ್ಲಿದೆ.
ಶನಿಗೂ ಕೇತು ಕನೆಕ್ಟಿವಿಟಿ ಇದೆಯಾ ಹೇಳಿ ಸರ್. ಯಾವ ಲಗ್ನ ಸರ್ ನಿಮ್ದು?
ಸಿಂಹ ಲಗ್ನ.
ಸಿಂಹ ಕಲಿತೀರಲ್ಲ ಸರ್?
ಹಾ.
ಸಿಂಹ ಲಗ್ನ ಬಿತ್ತು ಅಂತಂದ್ರೆ ಕಲಿತೀರಾ ಅಂತ ಅರ್ಥ.
ಹಾ.
ಅದರಲ್ಲೂ ಶನಿ ಕನೆಕ್ಟಿವಿಟಿ ಇತ್ತು ಅಂತಂದ್ರು ಕಲಿತೀರಾ. ಶನಿಗೂ ಕೇತುಗೂ ಕನೆಕ್ಟಿವಿಟಿ ಇದ್ರೆ ತುಂಬಾ ಜ್ಞಾನ ಬರುತ್ತೆ, ಸಿಕ್ಕಾಪಟ್ಟೆ ಜ್ಞಾನವನ್ನು ಕಲೆಕ್ಟ್ ಮಾಡ್ತೀರಾ. ಆಧ್ಯಾತ್ಮದಲ್ಲಿ ಆಗಿರ್ಬೋದು, ಹೀಲಿಂಗ್ ಫೀಲ್ಡ್ ಅಲ್ಲಿ ಆಗಿರ್ಬೋದು, ಈ ವಿಚಾರಗಳಲ್ಲಿ ತುಂಬಾ ಡೀಪ್ ಆಗಿ ಹೋಗ್ತೀರಾ. ಓಕೆನಾ? ಈ ರೀತಿ ಬುಧ ಅಥವಾ ಗುರು ಕನೆಕ್ಟಿವಿಟಿ ಇದೆಯಾ ನೋಡಿ. ಶನಿಗೆ ಕೇತುಗೆ ಬುಧ ಮತ್ತೆ ಗುರು ಕನೆಕ್ಟಿವಿಟಿ ಇದೆಯಾ ಅಂತ ನೋಡಿ. ಯಾರ್ಯಾರ ಜಾತಕದಲ್ಲಿ ಇದೆಯಾ?
ನನಗಿದೆ ಸರ್.
ಅದು ಇದೆ.
ಇದ್ರು ಕಲಿತೀರಾ ಸರ್.
ನನ್
ಯಾವ್ದು ಸರ್ ರಿಪೀಟ್ ಮಾಡಿ ಸರ್?
1 5 9 11 ಬುಧದಲ್ಲಿ.
ಬುಧ ಮತ್ತೆ ಗುರುಗೂ ಶನಿ ಕೇತುವಿನ ಕನೆಕ್ಟಿವಿಟಿ ಏನಾದ್ರು ಇದೆಯಾ ಅಂತ ನೋಡಿ. ಇತ್ತು ಅಂತಂದ್ರು ಕಲಿತೀರ. ಅದು ಇನ್ನು
ಬುಧನ ಜೊತೆಗೆ ಶನಿ ಇದೆ.
ಕಲಿತೀರ ಸರ್. ಅದಿನ್ನೂ ಡೀಪ್ ಆಗಿ ಡೀಪ್ ಆಗಿ ಇನ್ನೂ ಜಾಸ್ತಿ ಜಾಸ್ತಿ ಆಡ್ ಆದಾಗ ನಿಮಗೆ ಅದ್ರ ವಿದ್ಯೆ ಕಲಿಬೇಕು, ಅದನ್ನ ಆಸಕ್ತಿ ತೋರ್ಸೋದು ಏನಕ್ಕೆ ಅಂದ್ರೆ ಈ ವಿಚಾರವಾಗಿ. ಆದ್ರೂ ರವಿ ದೃಷ್ಟಿ ಅಥವಾ ರವಿ ಮನೆ, ರವಿ ಜೊತೆಗಿದ್ರು ಸಹಿತ ಕಲಿತೀರ. ಅಥವಾ ಶನಿಯ ದೃಷ್ಟಿ 3, 10, 7.
ನನಗಿದೆ. ನನಗೆ ರವಿ ಗುರು ಕರ್ಕಾಟಕದಲ್ಲಿ ಉಚ್ಚ ಸ್ಥಾನದಲ್ಲಿದ್ದು, ಶನಿ ದೃಷ್ಟಿ, ನನ್ನ ತುಲಾ ಲಗ್ನ, ಕರ್ಕಾಟಕದಲ್ಲಿ ಗುರು ಮತ್ತೆ ರವಿ, ಮಕರದಿಂದ ಶನಿ ದೃಷ್ಟಿ ಡೈರೆಕ್ಟ್ ಆಗಿ ರವಿ ಗುರು ಮೇಲೆ ಇದೆ.
ಓಕೆ. ಓಕೆ. ಓಕೆ, ಕಲಿತೀರ ಸರ್. ಶನಿ ದೃಷ್ಟಿ ಬೀಳ್ಬೇಕು. ಎಷ್ಟು ಗ್ರಹಗಳಿಗೆ ಶನಿ ದೃಷ್ಟಿ ಬೀಳುತ್ತೋ ಅಷ್ಟು ನೀವು ಕಲಿತೀರ, ಇಂಟ್ರೆಸ್ಟ್ ತೋರಿಸ್ತೀರ. ಯಾವಾಗಲೂ ಇದ್ರೊಳಗೆ ಮುಳುಗ್ಬಿಡ್ತೀರ. ತುಂಬಾ ಇಂಟ್ರೆಸ್ಟ್ ಇರುತ್ತೆ ಜ್ಯೋತಿಷ್ಯ ಕಲಿಬೇಕು, ತಿಳ್ಕೊಬೇಕು ಅಂತ. ರಾಹು ಕನೆಕ್ಟಿವಿಟಿ ಇದ್ರೆ ಏನಪ್ಪಾ ಆಗುತ್ತೆ, ಪರಿಹಾರದ ಮೇಲೆ ಡಿಪೆಂಡ್ ಮಾಡ್ತೀರಾ. ಪರಿಹಾರಗಳನ್ನ ಕಲ್ತ್ಕೋಬೇಕು, ಪರಿಹಾರಗಳ ಮೇಲೆ ಆಸಕ್ತಿ ಅನ್ನೋದು ಬಿಲ್ಡ್ ಆಗುತ್ತೆ ರಾಹು ಏನಾದ್ರು ಬಂತು ಅಂತಂದ್ರೆ. ಚಂದ್ರ ಏನಾದ್ರು ಕನೆಕ್ಟಿವಿಟಿ ಇದ್ದಾಗ ಏನಾಗುತ್ತೆ ಅಪ್ಪ ಅಂತಂದ್ರೆ, ತುಂಬಾ ನಿಮ್ಮ ಹತ್ರ ಬರೋರೆಲ್ಲ ಮಾನಸಿಕವಾಗಿ ತೊಂದರೆಗೊಳಗಾದವರೇ ನಿಮ್ಮ ಹತ್ರಕ್ಕೆ ಬರ್ತಾರೆ. ಇದನ್ನೆಲ್ಲ ನೀವು ಕೇಪಲ್ಲಿ ತಿಳ್ಕೊಂತೀರಾ. 5ನೇ ಭಾವಕ್ಕೆ ಯಾವ್ಯಾವ ಒಂದು ಸ್ಟಾರ್ ಲಾರ್ಡ್ ಆಗಿ ಗ್ರಹಗಳು ಬಂದಿದೆ ಅನ್ನೋದನ್ನ ಅಲ್ಲಿ ಹೋಗಿ ತಿಳ್ಕೊಂತೀರಾ.
ಮತ್ತೆ ನಿಮಗೆ ಯಾರಿಗಾರು ದಶಾಭುಕ್ತಿನಲ್ಲಿ ನಿಮಗೆ ಗುರು ದಶೆ, ರಾಹು ದಶೆ, ಗುರು ದಶೆ, ಶನಿ ದಶೆ, ಕೇತು ದಶೆ, ಬುಧ ದಶೆ ಹೋಗ್ತಾ ಇದ್ರೆ ಕಲಿತೀರ. ಶುಕ್ರ ಏನಾದ್ರು ಬಂದಿದ್ದಾನೆ, ಐದನೇ ಭಾವದ ಸಬ್ಲಾಡ್ ಆಗಿ ಶುಕ್ರ ಅಥವಾ ಸ್ಟಾರ್ ಲಾರ್ಡ್ ಆಗಿ ಶುಕ್ರ ಬಂದಿದ್ದಾನೆ ಅಂತಂದ್ರೆ ಆ ವ್ಯಕ್ತಿ ಬಂದು ತುಂಬಾ ನಿಮಗೆ ಆಡಂಬರವಾಗಿ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ, ಕಥೆಯ ರೂಪದಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಶುಕ್ರ ಅಂದ್ರೆ ಆಕ್ಟಿಂಗ್, ಅದು ನೀಟಾಗಿ ಆಕ್ಟ್ ಮಾಡ್ಕೊಂಡು ಅದು ನೀಟಾಗಿ ತಿಳಿಸ್ಕೊಡ್ಕೊಂತ ಎಲ್ಲರನ್ನು ಭ್ರಮೆಗೊಳಗ್ ಮಾಡ್ತಾ ಮಾಡ್ತಾರೆ. ಶುಕ್ರ ಎಲ್ಲರನ್ನು ಅವ್ರ ಕಡೆ ಎಳ್ಕೊಳ್ಳುವಂಥದ್ದು ಶುಕ್ರ ಮಾಡ್ತಾನೆ. ಯಾರಿಗೆಲ್ಲ ದೊಡ್ಡ ದೊಡ್ಡ ಗುರುಗಳು ಯಾರ್ಯಾರು ಇದ್ದಾರೆ, ತುಂಬಾ ಚೆನ್ನಾಗಿ ಯಾರು ಮಾತಾಡ್ತಾರೆ, ಮಾತಲ್ಲಿ ಎಲ್ಲರನ್ನು ಯಾರು ತಗೊಂತಾರಲ್ಲ, ಶುಕ್ರ ಕನೆಕ್ಟಿವಿಟಿ ಇರುತ್ತೆ ಐದನೇ ಭಾವಕ್ಕೆ. ಶುಕ್ರ ಇದ್ರೆ ಮಾತ್ರನೇ ಆ ರೀತಿ ಮಾತಾಡಕ್ ಸಾಧ್ಯ, ಆ ರೀತಿ ಮಾತಲ್ಲಿ ಎಲ್ಲರನ್ನು ಹೋಲಿಸ್ಕೊಳಕ್ ಸಾಧ್ಯ. ಕಲೆಗೆ ಕಾರಕ ಶುಕ್ರ. ನಿಮ್ಗೆ ಐದನೇ ಕೆಪಿ ಪ್ರಕಾರ ಐದನೇ ಕನೆಕ್ಟಿವಿಟಿ ಇರಬೇಕು. ಅದೇ ತರ ಶನಿಗೆ ಕೇತುಗೆ ಎಲ್ಲ ಕನೆಕ್ಟಿವಿಟಿ ಇತ್ತು ಅಂತಂದ್ರೂ ಬರುತ್ತೆ ಆಟೋಮೆಟಿಕ್ ಆಗಿ. ಬಟ್ ಎಲ್ಲರಿಗೂ ಇದೆಯಾ ಇದು? ಈ ಕನೆಕ್ಟಿವಿಟಿ ಬರುತ್ತಾ? ಯಾರಿಗಿಲ್ಲ? ಏನು ಇಲ್ಲ ಆದ್ರೂ ನಾನು ಬಂದಿದ್ದೀನಿ ಅನ್ನೋರು ಯಾರು ಇದ್ದೀರಾ ಇಲ್ಲಿ?
<laughs>
ರೂಪಾ ಮೇಡಮ್ ನಿಮಗಿದ್ಯಾ?
ಇದೆ ಸರ್.
ಯಾವ್ದಾದ್ರು ಕನೆಕ್ಟಿವಿಟಿ ಇದೆ ಮೇಡಮ್ ನಿಮಗೆ? ಶನಿ ಮತ್ತೆ ಕೇತು ಹೇಳಿದ್ರಲ್ಲ ನೀವು?
ಶನಿ ಮತ್ತೆ ಕೇತು.
ಹೌದು, ಕಲಿತೀರ. ಹೀಲಿಂಗ್ನ ಸ್ವಲ್ಪ ಯೂಸ್ ಮಾಡಿ, ಹೀಲಿಂಗಿಗೆ ಸ್ವಲ್ಪ ಹೋಗಿ. ಕೇತು ಕನೆಕ್ಟಿವಿಟಿ ಇದ್ದಾಗ ಹೀಲಿಂಗಿಗೆ ಹೋದ್ರೆ ಇನ್ನೂ ಜಾಸ್ತಿ ನಿಮಗೆ ಬೆನಿಫಿಟ್ ಆಗುತ್ತೆ, ಓಕೆನಾ? ಮತ್ತೆ ಆ ಕೇತು ಬಂದು ಏನಾದ್ರು ಅಶ್ವಿನಿ ನಕ್ಷತ್ರದಲ್ಲಿ ಏನಾದ್ರು ಇತ್ತು ಅಂತಂದ್ರೆ ನೀವು ಒಳ್ಳೆ ಹೀಲರ್ ಆಗ್ತೀರಾ, ಓಕೆನಾ?
ಓಕೆ.
ಆ ರೀತಿ ಎಲ್ಲ ನೋಡ್ಕೋಬಹುದು. ನಿಮ್ಮ ಜಾತಕದಲ್ಲಿ ಐದನೇ ಭಾವದ ಕಸ್ಕಲ್ ಸಬ್ಲಾಡ್ ನಮ್ಮ ಸಿಸ್ಟಮ್ ಪ್ರಕಾರ ನೀವು ನೋಡ್ತೀನಿ ಅಂತ ಅಂದಾಗ ನೀವು ಇಲ್ಲಿ ಬನ್ನಿ, ಭಾವ ಲಿಂಕ್ಸ್.